ಕೇಳ್ತಿರುವಂಥದ್ದು. ಅದರಲ್ಲೂ ಕೂಡ ಸಾಕಷ್ಟು ಜನ ವಿರೋಧ ಕೂಡ ಮಾಡ್ತಾ ಇದ್ದಾರೆ ಸರ್. ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಯಾರು ವಿರೋಧ ಮಾಡಿದರು?
ಮಾಡೋರು ಅಭಯ್ ಪಾಟೀಲ್ ಮಾಡಿದ್ದಾರೆ ಸರ್, ಮೊನ್ನೆ ನಿಖಿಲ್ ಕತ್ತಿ ಅವ್ರು ಮಾಡಿದ್ದಾರೆ, ನಾವೆಲ್ಲ ಒಗ್ಗಟ್ಟಿದ್ದೀವಿ, ಜಿಲ್ಲಾ ಒಡಿಬಾರ್ದು
ಜಿಲ್ಲಾ ಆಗುವ ಡೆವಲಪ್ಮೆಂಟ್ದಲ್ಲಿ ಎರಡು ಮಾತಿಲ್ಲ, ಇವತ್ತು ನಾಳೆ ಮುಂದೆ. ಯಾಕಂದರೆ ಈ ಜಿಲ್ಲಾ ಆಗುವಂಥ ಸಮರ್ಥೆ ಚಿಕ್ಕೋಡಿಗೆಲ್ಲ ಐತಿ. ಈ ಏರಿಯಾದ ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಪ್ರಕಾಶಣ್ಣ ಇರ್ಬೋದು, ಎಲ್ಲರೂ ಕೂಡಿ ಮುಂದಿನ ದೂರದೃಷ್ಟಿ ಆಲೋಚನೆ ಇಟ್ಟ ಜಿಲ್ಲಾ ಬಗ್ಗೆ ಇವತ್ತು ಏನೇನು ಅಭಿವೃದ್ಧಿ ಐತಿ ಎಲ್ಲ ಕೂಡಿ ಮಾಡ್ಕೊಂಡು ಬಂದಿದ್ದರು. ನೂರಕ್ಕೆ ನೂರು ಪರ್ಸೆಂಟ್. ಇವತ್ತು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಮುಂದಿನ ಭವಿಷ್ಯದಲ್ಲಿ ಮುಂದಿನ ಭವಿಷ್ಯ ಆಲೋಚನೆ ಮಾಡಿಕೊಂಡ ಚಿಕ್ಕೋಡಿ ಜಿಲ್ಲಾ ಆಗತೈತಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಸರ್. ಆಫ್ಟರ್ ದಸರಾ ಏನೋ ಸಾಕಷ್ಟು ಬೆಳವಣಿಗೆಗಳಾಗೋದು ಅನ್ನೋ ಮಾತುಗಳನ್ನೆಲ್ಲ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಸರ್. ಆಫ್ಟರ್ ದಸರಾ ಏನಾದರೂ ಖುಷಿ ಸುದ್ದಿ ಸಿಗೋ ಸಾಧ್ಯತೆ ಚಿಕ್ಕೋಡಿ ಜನ ಅದ ಸರ್, ಜಿಲ್ಲಾದೇ ಸರ್.
ಅದ್ರ ಬಗ್ಗೆ ಜಿಲ್ಲಾ ಬಗ್ಗೆ ಆಗ್ಬೋದು, ಆಗ್ತದೆ ಆಗ್ತದೆ. ಏನು ಹೇಳೀನಿ, ಇವತ್ತು ನಾಳೆ ಜಿಲ್ಲಾ ಆಗ್ತೈತಿ, ಅದನ್ನು ಲೇಟ್ ಆದರೂ ಕೂಡ ಜಿಲ್ಲಾ ಆಗ್ತೈತಿ.
ಸರ್, ವಿರೋಧ ಮಾಡೋ ಬಿಜೆಪಿ ಶಾಸಕರಿಗೆ ಏನು ಹೇಳ್ತೀರಿ
ನನ್ನ ಕಿವಿಗೆ ನನ್ನ ಮಾತ್ರೆಗೆ ನನಗೆ ಅಲ್ಲಿ ನನ್ನ ಕಿವಿ ಮೇಲೆ ಬಂದಿಲ್ಲ, ನಿಮ್ಗೆ ಯಾರು ಹೇಳಿದಾರೆ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾರೂ ಜಿಲ್ಲೆ ಬಗ್ಗೆ ವಿರೋಧ ಮಾಡಿಲ್ಲ, ಎಲ್ಲರೂ ಕೂಡಿ ಏಕೀಕರಣ ಅಭಿವೃದ್ಧಿ ಸಂಬಂಧ ಎಲ್ಲರೂ ಕೂಡಿ ಎಲ್ಲ ಶಾಸಕರು ಕೂಡಿ ಡೆವಲಪ್ಮೆಂಟ್ ಬಗ್ಗೆ ವಿಚಾರ ಮಾಡಿ ಜಿಲ್ಲಾ ಬಗ್ಗೆ ನನಗೆ ಕಿವಿಗೆ ಎಲ್ಲೂ ಬಂದಿಲ್ಲ.
ಸರ್? ಸಿ ಎಂ ಏನಾದರೂ ರಾಜೀನಾಮೆ ಕೊಡ್ತಾರ ಸರ್?
ಅದ್ರ ಬಗ್ಗೆ ನಾ ದೊಡ್ಡವ ಅಷ್ಟಿಲ್ಲಪ್ಪ.